Swami koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ koragajja ಹಾಗೂ ಆ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಾವು ನಮ್ಮ ಮೊಬೈಲ್ ಫೋನಿನಿಂದಲೇ ನಮಗೆ ಬೇಕಾದದ್ದನ್ನು ಪಡೆಯಬಹುದು. ನಮ್ಮ ಜೀವನದಲ್ಲಿ ನಾವೇನು ಅಂದ್ಕೊಳ್ತೇವೆ, ಏನು ಬಯಸ್ತೇವೆ ಅದನ್ನೆಲ್ಲ ನಮ್ಮ ಮೊಬೈಲ್ ಫೋನ್ ನೀಡುತ್ತೆ. ಹೌದು, ಮೊಬೈಲ್ ಫೋನಿನಿಂದ ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಮೊಬೈಲ್ ಫೋನಿನಿಂದ ನಿಮ್ಮ ಅದೃಷ್ಟ ಬದಲಾಗುತ್ತೆ, ನೀವು ಬಯಸಿದ ರೀತಿಯ ಜೀವನ ನಿಮಗೆ ಸಿಗುತ್ತೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ನಿಮ್ಮ ಫೋನಿನಲ್ಲೇ ಇದೆ. ಆದರೆ ನೀವು ಅದನ್ನು ಸರಿಯಾದ ಕ್ರಮದಲ್ಲಿ ಮಾಡಬೇಕು ಅಷ್ಟೇ. ಮೊಬೈಲ್ ಫೋನಿನಿಂದ ಮಾಡುವಂತಹ ಈ ತಂತ್ರದಿಂದ ನಿಮ್ಮ ಎಂಥದ್ದೇ ಒಂದು ಸಮಸ್ಯೆಯು ಕೂಡ ಅತಿ ಸುಲಭವಾಗಿ ಪರಿಹಾರವಾಗುತ್ತೆ. ಅಂದರೆ ಆಟೋಮೆಟಿಕ್ಕಾಗಿ ವೆರಿ ಸೂನ್, ಯಾವ ರೀತಿ ಅಂದರೆ ತಕ್ಷಣ ಪರಿಹಾರ ಆಗುತ್ತೆ. ನಾವು ಜಾಸ್ತಿ ಮೊಬೈಲ್ ಫೋನನ್ನು ನೋಡ್ತಾ ಇರ್ತೇವೆ, ಹಾಗೆಯೇ ಅದನ್ನು ಟಚ್ ಮಾಡ್ತಾ ಇರ್ತೇವೆ. ನಾವು ಮಲಗುವಾಗ ಕೂಡ ಮೊಬೈಲ್ ಫೋನ್ ಇರುತ್ತೆ ಟೇಬಲ್ ಮೇಲೆ. ಹಾಗೆಯೇ ನಾವು ಎಲ್ಲಾದರೂ ಹೋಗುವಾಗಲೂ ಫೋನ್ ಇರುತ್ತೆ ನಮ್ಮ ಕೈಯಲ್ಲಿ. ಪದೇ ಪದೇ ಫೋನ್ ಜೊತೆ ಅಂದರೆ ಯಾರದ್ದಾದರೂ ಕಾಲ್ ಬಂದರೆ ಮಾತನಾಡ್ತಾ ಇರ್ತೇವೆ, ಅಥವಾ ವಿಡಿಯೋ ನೋಡ್ತೇವೆ, ಅಥವಾ ಏನೋ ಒಂದು ಚಾಟಿಂಗ್ ಎಲ್ಲ ಮಾಡ್ತಾ ಇರ್ತೇವೆ. ಸೊ ಈ ಟೈಮ್ನಲ್ಲಿ ಕೂಡ ನಾವು ಅದನ್ನು ಯೂಸ್ ಮಾಡ್ತಾ ಇರ್ತೇವೆ. ಹಾಗಾಗಿ ಇದು ನಿಮಗೆ ಬೇಗ ಇಲ್ಲಿ ಇರುವಂತಹ ವೈಬ್ರೇಷನ್ ಎನರ್ಜಿ ನಿಮಗೆ ಸಿಗುತ್ತೆ. ಈ ತಂತ್ರ ಮಾಡೋದ್ರಿಂದ ವೆರಿ ಸೂನ್ ನೀವೇನು ಅಂದ್ಕೊಳ್ತೀರಾ, ಸೊ ಆಟೋಮೆಟಿಕ್ಕಾಗಿ ನಿಮ್ಮ ಸಮಸ್ಯೆಯನ್ನು ನೀವೇ ಪರಿಹಾರ ಮಾಡ್ಕೊಳ್ಬೋದು. ಇದನ್ನು ನೀವು ಸರಿಯಾದ ಕ್ರಮದಲ್ಲಿ ನಂಬಿಕೆಯಿಂದ ಒಂದು ಪಾಸಿಟಿವ್ ವೈಬ್ರೇಷನಿಂದ ಮಾಡೋದ್ರಿಂದ. ನೋಡಿ, ಇವಾಗ ಸಮಸ್ಯೆ ಉಂಟು, ದುಃಖ ಉಂಟು, ನೋವುಂಟು ಅಂತ ಪ್ರತಿ ಸಲ ನಾವು ಮನೆಯನ್ನು ಬಿಟ್ಟು ಹೋಗಿ ಸಮಸ್ಯೆಯ ಹಿಂದೆ ಅದಕ್ಕೆ ಪರಿಹಾರಕ್ಕೆ ಅಲೆದಾಡಲಿಕ್ಕೆ ಆಗಲ್ಲ. ಅಥವಾ ಸಮಸ್ಯೆ ಉಂಟು ಅಂತ ಹೇಳಿಬಿಟ್ಟು ಎಲ್ಲರ ಜೊತೆ ಕೇಳಿ ಪರಿಹಾರವನ್ನು ಪಡ್ಕೊಳ್ಳಿಕ್ಕೂ ಆಗಲ್ಲ. ಕೆಲವರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಅಥವಾ ಕೆಲವರಿಗೆ ಆ ಪ್ಲೇಸಿಗೆ ಹೋಗಲಿಕ್ಕೆ ಆಗದೇ ಇರ್ಬೋದು. ನಮ್ಮ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು. ಸೊ ಸಮಸ್ಯೆ ಉಂಟು, ನಾವು ಅವರ ಜೊತೆ ಕೇಳುವ, ಇವರ ಜೊತೆ ಕೇಳಿ ನೋಡುವ, ಪ್ರಶ್ನೆ ಹಾಕುವ. ಸೊ ಪ್ರತಿ ಸಲನೂ ನಾವು ಹೋಗಲಿಕ್ಕೆ ಆಗಲ್ಲ. ಅಥವಾ ಕೆಲವೊಂದು ಸಮಸ್ಯೆಗಳು ಅತಿ ಸುಲಭದಲ್ಲಿ ಪರಿಹಾರ ಆಗುವಂಥದ್ದು, ಅದಕ್ಕೆಲ್ಲ ನಾವು ಒಂದು ಹಣ ಖರ್ಚು ಮಾಡಬೇಕು ಅಂತ ಏನೂ ಇಲ್ಲ. ನಮಗೆ ನಂಬಿಕೆ ಉಂಟಾ, ಒಳ್ಳೆಯದಾಗಬೇಕು ಅನ್ನೋದು ನಮ್ಮ ಮನಸ್ಸಿನಲ್ಲಿ ಉಂಟಾ, ಖಂಡಿತವಾಗಿ ನೀವೇ ಅದನ್ನು ಸರಿ ಮಾಡ್ಕೊಳ್ಬಹುದು. ಪ್ರಶ್ನಾಚಿಂತನದಲ್ಲಿ ಕೊಡುವಂತಹ ಪರಿಹಾರಗಳು ಒಂದು ರೀತಿಯಾಗಿರುತ್ತೆ. ಹಾಗೆಯೇ ಇಲ್ಲಿ ನಾನು ಹೇಳುವಂತಹ ಪರಿಹಾರಗಳು ಸ್ವಲ್ಪ ಸುಲಭವಾಗಿ ನಿಮಗೆ ಯಾವ ರೀತಿ ಅನುಕೂಲ ಆಗಬೇಕು ಆ ಥರ ಇರುತ್ತೆ. ಅಂದರೆ ಎರಡು ಕೂಡ ಒಂದೇ ವಿಧಾನ ಅಲ್ಲ, ಬೇರೆ ಬೇರೆ ವಿಧಾನಗಳಿರುತ್ತೆ. ಕೃಷ್ಣ ಚಿಂತನದಲ್ಲಿ ಕೊಡುವಂತಹ ಪರಿಹಾರವೇ ಬೇರೆ. ಇಲ್ಲಿ ನಾನು ನಿಮಗೆ ಏನು ನೋಡಿ ಇವತ್ತು ಫೋನ್ನಲ್ಲಿ ತಂತ್ರವನ್ನು ಹೇಳ್ಕೊಡ್ತೀನಿ ಮಾಡೋದು, ಸೊ ಅದು ನಿಮಗೆ ಬೇರೆ ಆಗಿರುತ್ತೆ. ಎರಡು ಒಂದೇ ಅಂತ ಹೇಳಲ್ಲ. ಬಟ್ ನಿಮಗೆ ಎಲ್ಲಿಗಾದರೂ ಹೋಗಿ ಪರಿಹಾರ, ನಿಮ್ಮ ಕಷ್ಟಕ್ಕೆ ಪರಿಹಾರ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸಣ್ಣ ಸಣ್ಣ ಸಮಸ್ಯೆಗಳು, ಅದನ್ನು ನಾವು ದೊಡ್ಡದಂತ ಅಂದ್ಕೊಳ್ತೇವೆ. ಸೊ ಸಣ್ಣ ಸಣ್ಣ ಸಮಸ್ಯೆಗಳು, ಅದು ಮನಸ್ಶಾಂತಿಯ ನೆಮ್ಮದಿ ಇರಬಹುದು, ಅಥವಾ ಗಂಡ ಹೆಂಡತಿಯ ಜಗಳ ಇರ್ಬೋದು, ಪ್ರೇಮಿಗಳ ಜಗಳ ಇರ್ಬೋದು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ, ನನಗೆ ಒಂದು ಕೆಲಸ ಸಿಗ್ತಾ ಇಲ್ಲ, ನನಗೊಂದು ಕೆಲಸ ಸಿಗಬೇಕು ಅನ್ನೋದಿರ್ಬೋದು, ಬಿಸ್ನೆಸ್ ಚೆನ್ನಾಗಿ ನಡೀತಾ ಇಲ್ಲ, ಅಥವಾ ಇನ್ಯಾವುದೇ ರೀತಿಯಿಂದಲೂ ನಿಮಗೆ ಸಮಸ್ಯೆ ಆಗ್ತಾ ಇರಬಹುದು. ಕೆಲವೊಂದು ಸಲ ನೋಡಿ ಸಕ್ಸಸ್ ಅನ್ನೋದು ಸಿಗಲ್ಲ. ಕೆಲಸ ಮಾಡ್ತೀರಾ, ದಿವಸ ಕೆಲಸಕ್ಕೆ ಹೋಗ್ತೀರಾ, ಬಿಸ್ನೆಸ್ಸು ಹಾಗೇನೆ, ಡೈಲಿ ಬಿಸ್ನೆಸ್ನಲ್ಲಿ ಹಣ ಬರುತ್ತೆ, ವ್ಯಾಪಾರನೂ ಚೆನ್ನಾಗಿ ಆಗುತ್ತೆ, ಬಟ್ ಬಂದದ್ದಷ್ಟು ಹೋಗುತ್ತೆ, ಅಂದರೆ ಅಲ್ಲಿ ಲೆಕ್ಕನೇ ಸಿಗಲ್ಲ. ನೋಡುವವರ ಕಣ್ಣಿಗೆ ಅಯ್ಯೋ ಅವರಿಗೆ ಎಷ್ಟು ವ್ಯಾಪಾರ ಆಗ್ತಾ ಉಂಟು ಅಂತ ಹೇಳ್ತಾರೆ, ಬಟ್ ನಿಮ್ಮ ಪರಿಸ್ಥಿತಿಯಲ್ಲಿ ನಿಮ್ಮ ಕೈಯಲ್ಲಿ ಹಣನೇ ಇಲ್ಲ. ಸೊ ಈ ಥರ ಎಲ್ಲ ಸಿಚುವೇಶನ್ಸ್ ಆಗ್ತಾ ಇರುತ್ತೆ, ಅಡೆತಡೆಗಳಿರುತ್ತೆ, ಪ್ರಾಬ್ಲಮ್ಸ್ ಇರುತ್ತೆ ಜೀವನದಲ್ಲಿ, ಮನಃಶಾಂತಿಯ ನೆಮ್ಮದಿ. ಮತ್ತು ನೋಡಿ ಮುಖ್ಯವಾಗಿ ಪ್ರೇಮಿಗಳ ಮಧ್ಯೆ ಜಗಳ ಆಗ್ತಾ ಇರುತ್ತೆ. ನೀವು ಪ್ರೀತಿ ಮಾಡುವ ನಿಮ್ಮ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಮಕ್ಕಳಿರ್ಬೋದು, ಈ ಥರ ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರಬಹುದು. ನೋಡಿ, ಇದನ್ನು ನೀವು ಪಾಸಿಟಿವ್ ಆಗಿ ಮಾಡಬೇಕಾಗುತ್ತೆ, ನನಗೆ ಒಳ್ಳೆಯದಾಗುತ್ತೆ ಅನ್ನುವ ಭಾವನೆ ಇರಬೇಕು. ಮತ್ತು ಇದನ್ನು ನೀವು ಅಂದರೆ ಇಲ್ಲಿ ಏನು ಮಾಡಬೇಕು ಅಂದರೆ, ನಾನು ಕೆಲವು ಇಮೇಜಸ್ಸನ್ನು ತೋರಿಸ್ತೇನೆ. ಸೊ ಅದನ್ನು ನೀವು ಸ್ಕ್ರೀನ್ಶಾಟು ತೆಗಬಹುದು. ನೋಡಿ, ಇದರಿಂದ ಜಸ್ಟ್ ನಿಮ್ಮ ಮೊಬೈಲ್ಗೆ ವಾಲ್ಪೇಪರನ್ನು ಹಾಕೋದ್ರಿಂದ ಏನಾಗುತ್ತೆ, ನೀವು ತುಂಬ ಸಲ ಫೋನ್ ನೋಡ್ತಾ ಇರ್ತೀರ, ಸೊ ಆವಾಗ ಆ ಇಮೇಜಸ್ಸನ್ನು ಕೂಡ ನೋಡ್ತಾ ಇರ್ತೀರ. ಸೊ ಮೊಬೈಲ್ ಓಪನ್ ಮಾಡುವಾಗ ಈ ಥರ ಇರುವಾಗ ಆ ಒಂದು ಇಮೇಜಸ್ನಲ್ಲಿ ಇರುವಂತಹ ವೈಬ್ರೇಷನ್ ಎನರ್ಜಿ ಇರಬಹುದು, ವೈಬ್ರೇಷನ್ ಪವರ್ ಇರ್ಬೋದು. ಸೊ ಏನು ನೀವು ಮನಸ್ಸಿನಲ್ಲಿ ಆಲೋಚನೆ ಇಟ್ಕೊಂಡು ಅದು ಹಾಕಿರ್ತೀರ ನೋಡಿ, ನೀವು ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಆ ಇಮೇಜಸ್ಸನ್ನು ಮೊಬೈಲ್ಗೆ ವಾಲ್ಪೇಪರ್ಗೆ ಹಾಕುವಾಗ ಹಾಕಬೇಕಾಗುತ್ತೆ. ಸೊ ಅಲ್ಲಿ ಒಂದು ದೈವತ್ವ ಇರ್ಬೋದು, ದೈವಿಕ ಎನರ್ಜಿ ಇರ್ಬೋದು, ಫಾರ್ಮ್ ಆಗುತ್ತೆ ನೋಡಿ. ಪ್ರಾರ್ಥನೆ ಮಾಡಿಬಿಟ್ಟು ಹಾಕಬೇಕು, ಸುಮ್ಮನೆ ಹಾಕೋದಲ್ಲ ಇಮೇಜಸ್ ಅಂತ ಹೇಳಿದ ತಕ್ಷಣ. ಕೆಲವರಿಗೆ ಹೇಗಿರುತ್ತೆ ಅಂದರೆ ಡೈಲಿ ಒಂದೊಂದು ವಾಲ್ಪೇಪರನ್ನು ಚೇಂಜ್ ಮಾಡ್ತಾ ಇರ್ತಾರೆ. ಸೊ ಇದನ್ನು ನಾನು ಮೊಬೈಲ್ ವಾಲ್ಪೇಪರ್ಗೆ ಮೇನ್ ಸ್ಕ್ರೀನ್ಗೆ ಹಾಕಲಿಕ್ಕೆ ಹೇಳ್ತಾ ಇದ್ದೇನೆ. ಸೊ ವಾಟ್ಸಪ್ ಡಿ ಪಿ ಇರ್ಬೋದು, ಫೇಸಪ್ ಫೇಸ್ಬುಕ್ಕು ಡಿ ಪಿ ಇರ್ಬೋದು, ಸೊ ಅದಕ್ಕೆ ಅಲ್ಲ. ಸೊ ನಿಮ್ಮ ಮೊಬೈಲ್ ವಾಲ್ಪೇಪರ್ ಏನು ನೋಡಿ, ಲಾಕ್ ಓಪನ್ ಮಾಡಿದ ತಕ್ಷಣ ನಿಮಗೆ ಇಮೇಜಸ್ ಕಾಣಿಸುತ್ತೆ, ಅದಕ್ಕೆ ನೀವು ಹಾಕಬೇಕಾಗುತ್ತೆ.
ಇವಾಗ ಗಂಡ ಹೆಂಡತಿಯ ಸಮಸ್ಯೆ ಉಂಟು, ಗಂಡನೇನು ನೋಡಿದರೆ ಹೆಂಡತಿಗೆ ಆಗಲ್ಲ, ಹೆಂಡತಿಯನ್ನು ನೋಡಿದರೆ ಗಂಡನಿಗೆ ಅಲ್ಲ ಆಗಲ್ಲ, ಅಥವಾ ಗಂಡ ಮನೆಗೆ ಬರ್ತಾನೇ ಇಲ್ಲ. ಇದು ತುಂಬ ಜನರ ಸಮಸ್ಯೆ, ನಮ್ಮ ಹೆಣ್ಮಕ್ಳದ್ದು, ಮದುವೆ ಆದವರದ್ದು. ಗಂಡ ಬರ್ತಾನೆ ಇಲ್ಲ ಮನೆಗೆ. ಸೊ ಈ ಥರ ಎಲ್ಲ ಸಮಸ್ಯೆಗಳಿರ್ತದೆ. ಅಥವಾ ಪ್ರೇಮಿಗಳ ಮಧ್ಯೆ ನಮ್ಮ ಹುಡುಗನಿಗೆ ನನ್ನ ನೋಡಿದ್ರೆ ಆಗಲ್ಲ, ಹುಡುಗಿಗೆ ನಮ್ಮನ್ನು ನೋಡಿದ್ರೆ ಆಗಲ್ಲ, ಕಾಲ್ ರಿಸೀವ್ ಮಾಡಲ್ಲ. ಸೊ ಹಾಗೆ ಎಲ್ಲ ಸಮಸ್ಯೆ ಇರುತ್ತೆ. ಸೊ ಎಸ್ಪೆಷಲಿ ಇದು ಕಪಲ್ಗೋಸ್ಕರ. ಸೊ ಯಾರು ಮದುವೆ ಆಗಿರ್ತಾರೆ ಅವರಿಗೆ ಮತ್ತು ಪ್ರೇಮಿಗಳಿಗೋಸ್ಕರ. ಸೊ ನೀವು ಯಾವ ಇಮೇಜಸ್ ಹಾಕಬೇಕು ಅಂದರೆ ಡ್ಯಾನ್ಸಿಂಗ್ ಕಪಲ್ ಇಮೇಜಸ್ ಹಾಕಬೇಕು. ಅಂದರೆ ಇಬ್ಬರು ಹುಡುಗ ಹುಡುಗಿ ಡ್ಯಾನ್ಸ್ ಮಾಡುವಂತಹ ಇಮೇಜಸ್ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಇರುವಂತಹ ಇಮೇಜಸ್ಸನ್ನು ನಿಮ್ಮ ವಾಲ್ಪೇಪರ್ಗೆ ಹಾಕಬೇಕಾಗುತ್ತೆ. ನೋಡಿ, ಇದು ಡ್ಯಾನ್ಸಿಂಗ್ ಕಪಲ್ ಇಮೇಜಸ್ ಆಗಿರುತ್ತೆ. ಈ ಇಮೇಜಸ್ ಕೂಡ ಆಗ್ಬೋದು. ನೀವು ಸ್ಕ್ರೀನ್ಶಾಟ್ ತಗೊಂಡ್ಬಿಟ್ಟು ಇದನ್ನು ನಿಮ್ಮದು ಸ್ಕ್ರೀನ್ ಲಾಕ್ ಆಗಿ ಅಂದರೆ ವಾಲ್ಪೇಪರ್ ಆಗಿ ಇದನ್ನು ಸೆಟ್ ಮಾಡ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಹಸ್ಬೆಂಡು, ನಿಮ್ಮ ವೈಫು, ಸೊ ನಿಮ್ಮ ದಾಂಪತ್ಯದಲ್ಲಿ ಏನು ಸಮಸ್ಯೆ ಉಂಟು ನಿಮ್ಮ ಪ್ರೀತಿಯಲ್ಲಿ, ಸೊ ಅದು ವೆರಿ ಸೂನ್ ಕ್ಲಿಯರ್ ಆಗಬೇಕು ಅಂತ. ಆ್ಯಂಡ್ ಪ್ರತಿ ಸಲ ಇಮೇಜಸ್ಸನ್ನು ನೋಡೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮವರು ಅತಿ ಬೇಗ ನಿಮ್ಮ ಮಾತನ್ನು ಕೇಳ್ತಾರೆ, ನೀವಿದ್ದಲ್ಲಿಗೆ ಬರ್ತಾರೆ. ಮತ್ತು ಕೆಲವರಿಗೆ ಕೆಲಸ ಕೆಲಸ ಸಿಗ್ತಾ ಇರಲ್ಲ, ಎಷ್ಟು ಹುಡುಕಿದ್ರೂ ನನಗೆ ಕೆಲಸನೇ ಸಿಗ್ತಾ ಇಲ್ಲ, ಏನು ಮಾಡಲಿ ನಾನು, ಏನು ಮಾಡಲಿ ಅಂತ ತುಂಬ ಆಲೋಚನೆ ಮಾಡ್ತಾ ಇರ್ತಾರೆ. ಯಾವುದೇ ಒಂದು ಪ್ರೈವೇಟ್ ಜಾಬ್ಗೆ ಹೋದ್ರೂ ಆಗ್ತಾ ಇಲ್ಲ, ಗೌರ್ಮೆಂಟ್ ಜಾಬೂ ಆಗ್ತಾ ಇಲ್ಲ, ಅಥವಾ ಒಂದು ಸೆಕ್ಯೂರಿಟಿ ಗಾರ್ಡ್ಗೋಸ್ಕರನೂ ಕೆಲಸಕ್ಕೆ ಟ್ರೈ ಮಾಡ್ತಾರೆ. ನೋಡಿ, ಇವಾಗೆಲ್ಲ ಕೆಲಸ ಅಷ್ಟು ಸುಲಭದಲ್ಲಿ ಸಿಗಲ್ಲ, ಅವರೂ ಕೂಡ ಸಿಕ್ಕಲ್ಲ. ಅಥವಾ ಇನ್ಯಾವುದೇ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿರ್ಬೋದು, ನಾನು ನರ್ಸ್ ಆಗಬೇಕು ಅನ್ನೋದಿರ್ಬೋದು, ಟೀಚರ್ ಆಗಬೇಕು ಅನ್ನೋದಿರ್ಬೋದು, ಪೊಲೀಸ್ ಆಗಬೇಕು ಅನ್ನೋದಿರ್ಬೋದು, ಪಿ ಸಿ ಆಗಬೇಕು ಅನ್ನೋದಿರ್ಬೋದು, ಅಷ್ಟು ಸುಲಭದಲ್ಲೆಲ್ಲ ಜಾಬ್ ಸಿಕ್ಕಲ್ಲ. ನೋಡಿ, ಈ ಥರ ಇರುವಾಗ ನೀವು ಏನು ಮಾಡಬೇಕು ಅಂದರೆ ಜಾಬ್ ಸಿಗಬೇಕು ಅನ್ನೋದಿರ್ಬೋದು, ಪ್ರಮೋಷನ್ ಸಿಗಬೇಕು, ನಾನು ರೆಕಗ್ನೈಸ್ ಆಗಬೇಕು, ಪ್ರಮೋಷನ್ ಸಿಗಬೇಕು ನನಗೆ ಕೆಲಸದಲ್ಲಿ ಅನ್ನೋದಾದರೆ ನೀವು ಯಾವ ಇಮೇಜಸ್ಸನ್ನು ಹಾಕಬೇಕು ಅಂದರೆ ಗ್ರೀನರಿ ಕಲರ್ ಆಗಿರುವಂತಹ ಪಿಕ್ಚರ್ ಇಮೇಜಸ್ಸನ್ನು ಹಾಕಬೇಕು. ನೋಡಿ, ನಾನು ಹಸಿರು ಅಂದರೆ ಹಸಿರಾಗಿರುವಂತಹ ಒಂದು ನ್ಯಾಚುರಲ್ ಪ್ಲೇಸ್ ಅಥವಾ ಇಮೇಜಸ್ ಹಾಕಬೇಕು. ನಾನು ನೋಡಿ ಇಲ್ಲಿ ತೋರಿಸ್ತಾ ಇದ್ದೇನೆ ನಿಮಗೆ. ಇದನ್ನು ಕೂಡ ನೀವು ಸ್ಕ್ರೀನ್ಶಾಟ್ ತಗೊಳ್ಬಹುದು. ಅಂದರೆ ನಿಮ್ಮ ಮೊಬೈಲ್ಗೆ ಒಂದೇ ಒಂದು ವಾಲ್ಪೇಪರನ್ನು ಸೆಟ್ ಮಾಡಬೇಕಾಗುತ್ತೆ. ನಿಮ್ಮ ಪರಿಸ್ಥಿತಿ ಏನು, ನಿಮ್ಮ ಸಮಸ್ಯೆ ಏನಂತ ನೋಡ್ಕೊಂಡ್ಬಿಟ್ಟು ನಿಮ್ಮ ಕೆಲಸಕ್ಕೋಸ್ಕರ ಮಾಡ್ತಾಯಿದ್ರೆ ನಿಮಗೆ ಕೆಲಸ ಅರ್ಜೆಂಟ್ ಉಂಟು ಸಿಗಬೇಕು ಅನ್ನೋದಾದರೆ ಈ ಇಮೇಜಸ್ಸನ್ನು ನೀವು ವಾಲ್ಪೇಪರ್ ಆಗಿ ಸೆಟ್ ಮಾಡ್ಕೊಳ್ಳಿ. ನೋಡಿ, ಇನ್ನು ವ್ಯಾಪಾರ ಚೆನ್ನಾಗಿ ಆಗ್ತಾ ಇಲ್ಲ, ಬಿಸ್ನೆಸ್ ಆಗ್ತಾ ಇಲ್ಲ. ಕೆಲವರು ಏನಂದರೆ ಮೂರು ತಿಂಗಳಿಗೊಮ್ಮೆ ಬಿಸ್ನೆಸ್ ಚೇಂಜ್ ಮಾಡ್ತಾ ಇರ್ತಾರೆ. ಸೊ ಅವರಿಗೆ ನಾನಿದು ಸೊಲ್ಯೂಷನ್ ಅಂದರೆ ಹೇಳಿದ್ದೇನೆ, ಈ ಇಮೇಜಸ್ಸನ್ನು ಹಾಕಿ ನಿಮ್ಮ ಸೆಟ್ ಮಾಡಿ ಅಂತ. ಆ ನಂತರ ಅವರಿಗೆ ಸ್ಟೇಬಲ್ ಆಗಿ ಅದೇ ಬಿಸ್ನೆಸ್ ಮಾಡಿದರು. ಸೊ ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಇವಾಗ. ಫಸ್ಟ್ ಫಸ್ಟ್ ಅವರಿಗೆ ಇದೆಲ್ಲ ಆಗುತ್ತಾ, ಇದೆಲ್ಲ ನಡೆಯುತ್ತಾ ಅಂತ ಅಂದ್ಕೊಂಡಿದ್ರು. ಬಟ್ ನೋಡಿ, ನಾನು ಹೇಳಿದೆ ಒಂದು ಚಾನ್ಸ್ ನೋಡಿ, ನೀವು ಮತ್ತೆ ಬೇಕಿದ್ರೆ ನೀವು ರಿಮೂವ್ ಮಾಡಿ ಸ್ವಲ್ಪ ಟೈಮ್ ಇಟ್ಕೊಂಡು ನೋಡಿ ಇದನ್ನು ಅಂತ. ತುಂಬ ಒಳ್ಳೆಯದಾಗಿದೆ. ಈಗ ನೋಡಿ, ಯಾವುದೇ ಒಂದು ಬಿಸ್ನೆಸ್ ಮಾಡೋದಿರಬಹುದು, ಸಣ್ಣ ಪುಟ್ಟದೇ ದೊಡ್ಡದೇ ವ್ಯಾಪಾರ ಇರ್ಬೋದು, ಸಣ್ಣದೇ ಇರ್ಬೋದು, ಅಲ್ಲಿ ನಾವು ಕ್ಲಿಕ್ ಆಗಬೇಕು. ಪ್ರತಿಯೊಬ್ಬರು ಕೂಡ ನಾವು ಏಳಿಗೆ ಆಗಬೇಕು, ಉದ್ಧಾರ ಆಗಬೇಕು ಅಂತವೇ ಬಿಸ್ನೆಸ್ ಮಾಡೋದು. ಸೊ ಹಾಗೆ ಇರುವಾಗ ನಿಮ್ಮ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಬೇಕು, ಅಲ್ಲಿ ನೀವು ಸಕ್ಸಸ್ ಕಾಣಬೇಕು ಅಂದರೆ ಸೊ ಯಾವ ಇಮೇಜಸ್ ಹಾಕಬೇಕು ಅಂದರೆ ಕೆಂಪು ಬಣ್ಣದ ಓಡುವ ಕುದುರೆಯ ಇಮೇಜಸನ್ನು ಹಾಕಬೇಕಾಗುತ್ತೆ. ನೀವು ವಾಲ್ಪೇಪರ್ ಆಗಿ ಸೆಟ್ ಮಾಡಬೇಕಾಗುತ್ತೆ. ಅದು ಕೂಡ ಐದು ಏಳು ಈ ಸಂಕೇತದಲ್ಲಿ ಇರಬೇಕಾಗುತ್ತೆ, ಒಂಬತ್ತು ಆಡ್ ನಂಬರ್ಸ್ನಲ್ಲಿ ಇರಬೇಕಾಗುತ್ತೆ ಆ ಕುದುರೆಗಳು. ನೋಡಿ, ನಾನಿಲ್ಲಿ ಇಮೇಜಸನ್ನು ತೋರಿಸ್ತಾ ಇದ್ದೇನೆ. ಇದನ್ನು ಕೂಡ ನೀವು ಸೆಟ್ ಮಾಡ್ಕೊಳ್ಬಹುದು ವಾಲ್ಪೇಪರ್ ಆಗಿ. ನಿಮಗೆ ವ್ಯಾಪಾರದಲ್ಲಿ ಸಮಸ್ಯೆ ಅಂತಂದರೆ. ಇನ್ನು ಕೆಲವರಿಗೆ ಮನಃಶಾಂತಿಯ ಕೊರತೆ ಅಥವಾ ಮನಃಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಎಷ್ಟಿದ್ರೂ ಏನು ನೆಮ್ಮದಿ ಇಲ್ಲದ ಜೀವನ ಅಲ್ವಾ. ಮತ್ತು ಕೆಲವರಿಗೆ ಹೆಲ್ತ್, ಆರೋಗ್ಯ ಸಮಸ್ಯೆ, ಪದೇ ಪದೇ ಏನೋ ಒಂದು ಸಮಸ್ಯೆ, ಕೆಲವೊಂದು ಸಲ ಮಂಡಿ ನೋವು ಇರ್ಬೋದು, ಹಾರ್ಟ್ ರಿಲೇಟೆಡ್ ಕಾಯಿಲೆ ಇರಬಹುದು, ಅಥವಾ ಮೈಗ್ರೇಷನ್ ಪ್ರಾಬ್ಲಮ್ ಇರಬಹುದು, ಮೈಕೈ ನೋವು, ಸುಸ್ತು ಅನ್ನೋದಿರ್ಬೋದು, ಅಥವಾ ಯಾವುದೇ ಒಂದು ಕೆಲಸ ಮಾಡಲಿಕ್ಕೂ ಮುಖ ಮೂರಿ ಇರಲ್ಲ, ಅಂದರೆ ಮನಸ್ಸಿಲ್ಲ ಅದರಲ್ಲಿ, ಅದು ಕೆಲಸ ಮಾಡಲಿಕ್ಕೂ ಅಲ್ಲಿ ಏನೋ ಒಂದು ಎನರ್ಜಿ ಇರಲ್ಲ, ಮಾಡಬೇಕಾ ಬೇಡವಾ, ನೀರಿನ ಮೇಲೆ ಬಿದ್ದ ಪಾಂಟೆಯ ಥರ. ಸೊ ಅಂದರೆ ನೀರಿನ ಮೇಲೆ ಬಿದ್ದ ಹುಳ ಹೇಗೆ ಅಲ್ಲಿ ಎಂತ ಒದ್ದಾಡ್ತಾ ಇರುತ್ತೆ, ಸೊ ಹಾಗೆ ಯಾವುದೇ ಒಂದು ಕೆಲಸ ಮಾಡಲಿಕ್ಕೂ ಇಂಟ್ರೆಸ್ಟ್ ಇರಲ್ಲ, ಅಥವಾ ಅವರಿಗೆ ಮಾಡಲಿಕ್ಕೆ ಮುಖಮುರಿ ಇರಲ್ಲ ಅಲ್ಲಿ. ಸೊ ಆರೋಗ್ಯ ಸಮಸ್ಯೆ ಇರ್ಬೋದು, ಲೇಸಿನೆಸ್ ಇರಬಹುದು, ಅಥವಾ ನೆಮ್ಮದಿಯ ಸಮಸ್ಯೆ, ಅಥವಾ ಭಯ, ಪದೇ ಪದೇ ಭಯ ಕಾಡ್ತಾ ಇರುತ್ತೆ. ಯಾವುದಾದ್ರೂ ಕೆಲಸ ಮಾಡಲಿಕ್ಕೂ ಭಯ, ಊಟ ಮಾಡಲಿಕ್ಕೂ ಭಯ, ಹೊರಗೆ ಹೋಗ್ಲಿಕ್ಕೂ ಭಯ, ಕತ್ತಲಂದ್ರೂ ಭಯ, ಹಗಲಂದ್ರೂ ಭಯ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ನೀವು ಯಾವ ಒಂದು ವಾಲ್ಪೇಪರನ್ನು ಸೆಟ್ ಮಾಡ್ಕೊಳ್ಬೇಕು ಅಂದರೆ ಭಗವಾನ್ ಬುದ್ಧ ಅವರ ಒಂದು ಆಶೀರ್ವಾದ ಮಾಡುವಂತಹ, ಅಂದರೆ ಒಂದು ಬ್ಲೆಸ್ಸಿಂಗ್ ಬುದ್ಧ ಇಮೇಜಸ್ಸನ್ನು ನೀವು ಇಲ್ಲಿ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ಇಮೇಜಸ್ಸನ್ನು ತೋರಿಸ್ತಾ ಇದ್ದೇನೆ. ಇದನ್ನು ಕೂಡ ನೀವು ವಾಲ್ಪೇಪರಾಗಿ ಸೆಟ್ ಮಾಡ್ಕೊಳ್ಬೋದು. ಇದನ್ನು ಒಂದು ನಲವತ್ತೊಂಬತ್ತು ದಿವಸ, ಒಂದು ತಿಂಗಳು ಅಥವಾ ಮೂರು ತಿಂಗಳು ಹಾಕಿ ನೋಡಿ. ಎಲ್ಲ ಎಂಥದ್ದೇ ಸಮಸ್ಯೆ ಇದ್ರೂ, ಹೆಲ್ತ್ ರಿಲೇಟೆಡ್, ಮಾನಸಿಕ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ಸಮಸ್ಯೆ ಇರ್ಬೋದು, ನೆಮ್ಮದಿಯ ಸಮಸ್ಯೆ ಇರ್ಬೋದು, ಪದೇ ಪದೇ ಭಯ ಕಾಡ್ತಾ ಉಂಟು ಅನ್ನೋದು ಇರ್ಬೋದು, ಸೊ ಎಲ್ಲನೂ ಸರಿಯಾಗುತ್ತೆ. ಆದರೆ ಮಾಡುವಾಗ ಮಾತ್ರ ಫಸ್ಟ್ ಸೆಟ್ ಮಾಡುವಾಗ ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ ಮಾಡಿ ನಾನು ನನ್ನ ಆರಾಧ್ಯ ದೇವ koragajja ಮಹಾದೇವನನ್ನು ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿಬಿಟ್ಟು ಮಾಡೋದು. ಸೊ ನೀವು ನಿಮ್ಮ ಇಷ್ಟ ದೇವ ದೇವರನ್ನು ನೆನೆಸ್ಬಿಟ್ಟು ಮಾಡಬಹುದು. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.